ವಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಂತೈತೆ, ಕುಟುರು ಹಾಕಿ ಬಂದೈತೆ, ಎದುರು ಹೋದ್ರೆ ಕುಂತೈತೆ. ನೋಟೋಕೇನೋ ಬಲು ಸಿಂಪಲ್ಲು, ಇವನ ಗುಂಗೆ ಕಪ್ಪಲ್ಲು, ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು. ಹೆಸರು ಕಲರು ಕಿವಿರು ನೋಡೋಂಗೆ ಅವರು ಬ್ರದರು ಟಗರು ಟಗರು ಇವನ ಮೊದಲು.
ನಿಸರ್ಗದಲ್ಲಿ ದುಂಬಿಗಳು ಕಂಡಾಕ್ಷಣ, ನಿಸರ್ಗದಲ್ಲಿ ಗುಲಾಬಿಗಳು ಕಂಡಾಕ್ಷಣ ದುಂಬಿಗಳು ಬಂದು ಮಕರಂದ ಹೀರಿ ಸಂತೋಷ ಪಡುತ್ತಾರೆ. ಅದೇ ರೀತಿ ಒಂದು ಹೆಣ್ಣನ್ನು ಕಂಡಾಕ್ಷಣ ಆ ಹೆಣ್ಣಿಗೆ ಅಪ್ಪಿ ಮುದ್ದಾಡಬೇಕೆಂಬ ಹಂಬಲ ಈ ದೇಸಾಯಿಯ ಮನದಲ್ಲಿದೆ. ಎಷ್ಟೋ ದಿನ ಗತಿಸಿ ಹೋದವು, ಆದರೆ ಈ ದೇಸಾಯಿ ಕಣ್ಣಿಗೆ ಒಂದು ಸುಂದರವಾದ ಹೆಣ್ಣು ಕಾಣಲೇ ಇಲ್ಲ. ಹಾ ಹಾ ಇತ್ತ ಕಡೆ ಯಾವುದೋ ಒಂದು ಒಂದು ಹೆಣ್ಣು ಬರ್ತಾ ಇದೆ, ಬರಲಿ, ವಿಚಾರಿಸೋಣ.
ರೀ ಮಿಸ್ಟರ್, ಈ ರೀತಿ ದಾರಿ ಮೇಲೆ ನಿಂತ್ರೆ ಹೋಗೋರು ಬರೋರ್ಗೆ ತೊಂದ್ರೆ ಆಗೋದಿಲ್ವಾ? ಸ್ವಲ್ಪ ದಾರಿ ಬಿಟ್ಟು ನಿಲ್ಬಾರ್ದೆ?
ತೊಂದರೆ ತೊಂದರೆಯಾಗುತ್ತೆಂದು ನಾನು ತಿಳಿದರೆ ನನಗೆ ತೊಂದರೆ ಖಂಡಿತವಾಗುತ್ತದೆ. ಇರಲಿ, ಬೇಲೂರ ಶಿಲಾಬಾಲಕಿಂತಿರುವ ನೀನು ಇಷ್ಟು ದಿನ ಎಲ್ಲಿದ್ದೆ?
ನಾನು ಇದೇ ಊರಿನ ರಾಮನ ಹೆಂಡತಿ ಸೀತಾ ಅಂತ. ಅಂದ ಹಾಗೆ ನೋಡಿ, ಈ ರೀತಿ ಸೊಕ್ಕಿನಿಂದ ಮಾತನಾಡೋದನ್ನು ಬಿಟ್ಟು ಸ್ವಲ್ಪ ದಾರಿ ಬಿಟ್ರೆ ನಾನು ಹೋಗ್ಬೇಕು.
ಹಾ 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 ಲೇ ಸೊಕ್ಕಿನ ಎಣ್ಣೆ, ಈ ವಿಷಕಂಠ ದೇಸಾಯಿ ಸೊಕ್ಕಿನ ಶಿಖರನ್ನೇರಿ ನನ್ನ ಕಾಮದ ಕಣ್ಣಿಂದ ಒಂದೇ ಒಂದು ಸಾರಿ ನಿನ್ನನ್ನು ನೋಡಿದರೆ ನಿನ್ನ ಶೀಲ ಕಳೆದುಕೊಂಡು ಸುಡುಗಾಡನ್ನೇ ಸೇರಿಕೊಳ್ಳುವೆ. ಈ ನಿನ್ನ ಗೊಟ್ಟು ತತ್ವಗಳ ಉಪದೇಶ ನನಗೆ ಬೇಕಾಗಿಲ್ಲ.
ಮುಚ್ಚೋ ಬಾಯಿ, ಹೊಲಸು ತಿನ್ನುವ ನಾಯಿ.
ಏ
ನೀನು ಕರೆದಾಕ್ಷಣ ಬಂದು ಸೆರಗು ಹಾಸೋದಕ್ಕೆ ನನ್ನನ್ನೇನು ಸೂಳೆ ಅಂತ ತಿಳಿದುಕೊಂಡಿದ್ದೀಯೇನೋ? ಗುಲಾಬಿ ಹೂವು ನೋಡೋದಕ್ಕೆ ಸುಂದರವಾಗಿ ಕಂಡ್ರು ಅದ್ರ ಸುತ್ತಲೂ ಮುಳ್ಳಿರುತ್ತದೆ ಅನ್ನೋದು ಮಾತ್ರ ಯಾವ ಕಾಲಕ್ಕೂ ಮರೆಯಬೇಡ.
ಗುಲಾಬಿ ಎಲೆ ಬಣ್ಣದ ಚಿಟ್ಟೆ, ಗುಲಾಬಿಯ ಸುತ್ತ ಮುಳ್ಳುಗಳು ಇರುತ್ತೆ ಎಂದು ಅದನ್ನು ಮುಡಿಗೇರದೆ ಹಾಗೆ ಯಾರು ಬಿಡುವುದಿಲ್ಲ. ಹಾಗೆ ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳನ್ನು ಕಂಡಾಕ್ಷಣ ಈ ಕಾಮ ಪಕ್ಷ ತುಂಬಿದ ವಿಶ್ವಕಂಠ ದೇಸಾಯಿ.
ಏ ಮೂರು ಬಿಟ್ಟ ನಿಂತ ಮೂರ್ಖ, ಸಮುದ್ರ ನೀರು ನೋಡೋದಕ್ಕೆ ಸುಂದರವಾಗಿದೆ ಎಂದು ಅದನ್ನು ಕುಡಿಯಲು ಹೋದ್ರೆ ನಿನ್ನಂತ ಮೂರ್ಖರು ಯಾರಿಲ್ಲ ಈ ಜಗತ್ತಲ್ಲಿ.
ಸಮುದ್ರದ ನೀರು ಅಂತ ಸಮುದ್ರದಲ್ಲಿ ಧುಮುಕಿ ಈಚೆಗೆ ಬೀರಿ ಬಂದ ಈ ದೇಸಾಯಿಗೆ ಸವಾಲಾಗ್ತೀಯ? ಏ ಸೌಂದರ್ಯ ತುಂಬಿದ ಹೆಣ್ಣೆ, ಸುಮ್ಮನೆ ನಿನ್ನ ಕೆತ್ತುಟಿಯಿಂದ ನನ್ನ ಕಾಮದ ಜ್ವಾಲೆ ನಿಂದಿಸು. ಇಲ್ಲವಾದರೆ ಇಲ್ಲವಾದರೆ ನನ್ನ ಇನ್ನೊಂದು ರೂಪ ತೋರಿಸಬೇಕಾಗುತ್ತದೆ ಜೋಕೆ.
ಏ ಮುಚ್ಚಲು ಬಾಯಿ, ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಆ ದೇವರು ಒಂದಲ್ಲ ಒಂದು ರೀತಿ ಬಂದು ನನ್ನನ್ನು ಕಾಪಾಡ್ತಾನ ಅನ್ನೋ ನಂಬಿಕೆ ನನಗಿದೆ.
ದೇವರು ಆ ಶ್ರೀರಾಮಚಂದ್ರ. ಲೇ ಬಂಡೆ ಹೆಣ್ಣೆ, ಆ ದೇವರು ನನ್ನೇನು ಶಿಕ್ಷಿಸುವನು? ಅವನು ಶಿಕ್ಷೆ ಶಿಕ್ಷೆ ಕೊಡುವುದೇ ನಿಜವಾದರೆ ನನಗಲ್ಲ, ದೇವರ ಹೆಸರ ಮೇಲೆ ಮಠ ಮಂದಿರಗಳನ್ನು ಕಟ್ಟಿಸಿ ಅದೇ ಜಾಗದಲ್ಲಿ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ ಶಾಲೆಗೆ ಬರುವ ಕನ್ಯೆಯರನ್ನು ತಮ್ಮ ಪರ್ಸನಲ್ ರೂಮಿಗೆ ಕರೆದುಕೊಂಡು ಹೋಗಿ ನಾಲ್ಕು ಗೋಡೆಗಳ ಮಧ್ಯೆ ತಮ್ಮ ಕಾಮ ಜಾಲಿ ನಿಂದಿಸ್ತಾರಲ್ಲ, ಅಂತವರಿಗೆ ಕೊಡಲಿ ಆ ದೇವರು ಶಿಕ್ಷೆ, ನನ್ನನಿಗಲ್ಲ. ಅದೇ ಕನ್ಯರನ್ನು ತಮ್ಮ ಕಾರಿನಲ್ಲಿ ಕುಂದಿರಿಸಿಕೊಂಡು ಭಕ್ತರು ಕೊಟ್ಟ ಕಾಣಿಕೆಯನ್ನು ರಂಡರಿ ಕೊಡುವ ನೀಚ ಸ್ವಾಮಿಗಳಿಗೆ ಕೊಡಲಿ ಆ ನಿನ್ನ ದೇವರು ಶಿಕ್ಷೆ. ಆ ದೇವರಿದ್ದಿದ್ದ ನಿಜವಾದರೆ ನಿನ್ನನ್ನು ಈಗ ಕಾಪಾಡಲಿ. ಕೊನೆಯದಾಗಿ ಹೇಳುತ್ತೇನೆ ನೋಡಿ, ಈಗ
ಬೇಡಿ, ನನ್ನನ್ನೇನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಬಿಟ್ಬಿಡಿ ನನ್ನನ್ನು.
ಬಿಟ್ಟು ಬಿಡಲಿ, ಬಿಟ್ಟು ಬಿಡಲು ನಾನೇನು ಶ್ರೀರಾಮಚಂದ್ರನಲ್ಲ. ಕೈಗೆ ಸಿಕ್ಕ ಮಾವಿನ ಹಣ್ಣನ್ನು ಬಿಡಲು ನಾನೇನು ಷಂಡನಲ್ಲ. ಇಂದು ನಿನ್ನ ಶೀಲದ ರುಚಿ ನೋಡೇ ನೋಡುತ್ತೇನೆ.
ಏ ವಿಷಕಾರ ವಿಷಕಂಠ, ಒಂಟಿ ಹೆಣ್ಣಿನ ಜೊತೆಗೆ ಈ ರೀತಿ ನಡೆದುಕೊಳ್ಳುತ್ತಿರುವೆ ಅಲ್ಲ, ನಾಚಿಕೆ ಆಗುವುದಿಲ್ಲವೇ ಈ ನಿನ್ನ ಹೇಸಿ ಜನ್ಮಕ್ಕೆ?
ಲೇ ಬೀರ, ಸುಮ್ಮನೆ ಹೊರಟೋಗು ಇಲ್ಲಿಂದ. ಅನ್ಯಾಯವಾಗಿ ನನ್ನಿಂದ ಆಹುತಿ ಆಗಬೇಡ.
ಲೇ ದೇಸಾಯಿ, ಆಪತ್ತಿನಲ್ಲಿರುವ ಹೆಣ್ಣನ್ನು ಬಿಟ್ಟು ಹೋಗುವಷ್ಟು ಹೇಡಿ ಅಲ್ಲಲೇ ಈ ಕರುನಾಡ ಚಕ್ರವರ್ತಿ ಭೀರ. ಹೆಣ್ಣಿನ ಮಾನ ಪ್ರಾಣ ಕಾಪಾಡುವುದಕ್ಕಾಗಿ ನನ್ನ ಪ್ರಾಣ ಹೋದರೂ ಸರಿ, ಆದರೆ ಒಂಟಿ ಹೆಣ್ಣನ್ನು ಬಿಟ್ಟು ಹೋಗಲಾರ ಮಗನೇ.
ಲೇ ಬಡ ಬಿಕಾರಿ ಬೀರ, ನಿನಗೆ ಜೀವದ ಮೇಲೆ ಆಸೆ ಇದ್ದರೆ ಇನ್ನು ಏನು ಸಮಯ ಮೀರಿಲ್ಲ. ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು. ಇಲ್ಲವಾದರೆ ನಿನ್ನನ್ನು ಕೊಂದಾದರೂ ಸಹ ಇವಳನ್ನು ಅನುಭವಿಸುವೆ. ಜಾನೇ, ಜಾನೇ, ತೆಗೆದುಕೊಂಬ ನನ್ನ ಪಿಸ್ತಲನ್ನು.
ಏ ದೇಸಾಯಿ, ನಿನ್ನ ಪಿಸ್ತೂಲಿಗೆ ಬಗ್ಗುವ ಗಂಡು ನಾನಲ್ಲ. ಆ ನಿನ್ನ ಪಿಸ್ತೂಲಿನ ಬೆದರಿಕೆಯನ್ನು ಯಾವುದಾದರೂ ಬೀದಿ ನಾಯಿ ಹೇಳಲೇ.
ಹಾಗಾದ್ರೆ ನಿನಗೆ ಜೀವದ ಮೇಲೆ ಆಸೆ ಇಲ್ಲವಂದಾಯ್ತು. ಆ ಹೋಗಲಿ ಬಿಡು. ಬಟ್ ಹೋಗ್ತೇನೆ ವೀರ, ಹೋಗ್ತೇನೆ. ಈ ಗುಲಾಬಿ ಅಂತಿರುವ ಹೆಣ್ಣನ್ನು ನಾನು ಅನುಭವಿಸದೆ ಬಿಡುವುದಿಲ್ಲ. ಒಂದಾಗಲಿ ಎರಡಾಗಲಿ ಹತ್ತು ಹಲವಾರು ಬಾಣಗಳನ್ನು ಬಿಟ್ಟು ಈ ಹಕ್ಕಿಯನ್ನು ನನ್ನ ಪಂಜರದಲ್ಲಿ ಸಾಕದಿದ್ದರೆ ನನ್ನ ಹೆಸರು ವಿಷಕಂಠ ದೇಸಾಯಿನೇ ಅಲ್ಲ. ಬರ್ತೇನೆ ವೀರ, ಬರ್ತೇನೆ.
ಹೋಗಲೇ ಮಗನೇ ದೇಸಾಯಿ, ಹೋಗು. ಬಗಳುವ ನಾಯಿ ಕಚ್ಚುವುದಿಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತು. ಹಾ, ಯಾರಮ್ಮ ನೀನು? ಈ ಕಾಮುಕನ ಕೈಗೆ ಹೇಗೆ ಸಿಲುಕಿಕೊಂಡೆ?
ನಾನು ರಾಮನ ಹೆಂಡತಿ ಸೀತಾ ಅಂತ. ನನ್ನ ಗಂಡನ ಮನೆಗೆ ಬುತ್ತಿ ತೆಗೆದುಕೊಂಡು ಹೋಗ್ತಿದ್ದೆ, ಈ ದುರ್ಘಟನೆ ನಡೆಯಿತು.
ಏನು, ನೀವು ನಮ್ಮ ರಾಮಣ್ಣನ ಹೆಂಡತಿ?
ಏನು, ನಿಮಗೆ ನಮ್ಮ ಮನೆಯವರು ಮೊದಲೇ ಪರಿಚಯ ಇದ್ದಾರೆ?
ನೀವೇಕೆ ಗಾಬರಿ ಆಗುತ್ತೀರಾ ಅತ್ತಿಗೆ? ಇಲ್ಲಿ ನಡೆದ ವಿಷಯ ನಾನು ಯಾರಿಗೂ ಹೇಳುವುದಿಲ್ಲ, ಮೇಲಾಗಿ ರಾಮಣ್ಣನಿಗೂ ಹೇಳುವುದಿಲ್ಲ. ಬನ್ನಿ ಅತ್ತಿಗೆ, ಹೋಗೋಣ.
ನಡಿಯಪ್ಪ, ಹೋಗೋಣ.